ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಮ್ಮ ಮನಸ್ಸನ್ನು ನಾವು ತಿಳಿದುಕೊಳ್ಳುವಂತಹ ಈ ಪ್ರಕ್ರಿಯೆಯಲ್ಲಿ ಎರಡು ವಿಷಯಗಳನ್ನ ನಾವು ಗಮನಿಸ್ಕೊಳ್ಬೇಕು. ಅದೇನದು ಅಂತಂದರೆ ಪ್ರವೃತ್ತಿ ಮತ್ತು ಮನಸ್ಥಿತಿ, ಅಂತಂದರೆ ಇನ್ಸ್ಟಿಂಕ್ಟ್ ಆ್ಯಂಡ್ ಮೈಂಡ್ಸೆಟ್ ಅಂತ. ಮನಸ್ಸಿನ ಚಟುವಟಿಕೆಗಳ ವಿಷಯದಲ್ಲಿ ಇನ್ಸ್ಟಿಂಕ್ಟ್ಸು ಮತ್ತು ಮೈಂಡ್ಸೆಟ್ಟು ಎರಡು ಕೂಡ ತುಂಬ ಪ್ರಭಾವಶಾಲಿಯಾಗಿರುವಂತಹ ವಿಷಯಗಳು. ಇನ್ಸ್ಟಿಂಕ್ಟ್ ಅಥವಾ ಪ್ರವೃತ್ತಿ ಅಂತಂದರೆ ಅದು ಹುಟ್ಟಿನಿಂದಲೇ ಬಂದಿರ್ತದೆ, ಅದು ಸ್ವಯಂ ಪ್ರೇರಿತ, ಆಟೋಮ್ಯಾಟಿಕ್ ಆಗಿ ಅದು ಆಗ್ತದೆ. ಅದು ಏನು ನಾವೇನೇನೋ ಕಲ್ತ್ಕೊಂಡು ಬಂದಿರುವಂಥದ್ದೇನಲ್ಲ, ಅದೊಂಥರ ನ್ಯಾಚುರಲ್ ಆಗಿರುವಂತಹ ಇಂಕ್ಲಿನೇಷನ್ಸ್, ಒಲವು, ಸೆಳೆತಗಳು ಅಥವಾ ಟ್ರಾನ್ಸ್ಫಾರ್ಮ್ ಆಗುವಂಥ ಪ್ರಕ್ರಿಯೆಗಳು, ಪ್ರತಿಕ್ರಿಯೆಗಳು ಎಲ್ಲವೂ ಆಗ್ತಾ ಇರ್ತದೆ. ಉದಾಹರಣೆಗೆ ಹಸುವಾದಾಗ ಮಗು ಅಳುತ್ತದೆ, ಬಿಸಿ ಆದಾಗ ಏನಾದ್ರು ವಸ್ತುನ ಮುಟ್ಟಿದ್ರೆ ತಕ್ಷಣ ಕೈನ ಎಳೆದುಕೊಳ್ಳುತ್ತೆ. ಇವೆಲ್ಲ ಏನು ಅದು ಪ್ರವೃತ್ತಿ, ಇನ್ಸ್ಟಿಂಕ್ಟ್. ಬೈ ಇನ್ಸ್ಟಿಂಕ್ಟ್ ನಾವು ರಿಯಾಕ್ಟ್ ಮಾಡ್ತೇವೆ ಮತ್ತು ಬಯಸ್ತೇವೆ ಎಲ್ಲ. ಹಾಗೆಯೇ ಕಾನ್ಷಿಯಸ್ ಮೈಂಡ್ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ಗೂ ಮಿಗಿಲಾಗಿ ಆಳದಲ್ಲಿ ಒಂದು ಅನ್ಕಾನ್ಷಿಯಸ್ ಮೈಂಡ್ ಇರ್ತದೆ. ಅದು ಅದರದ್ದು ವರ್ತನೆ ಮತ್ತು ಪ್ರತಿಕ್ರಿಯೆಗಳೆಲ್ಲನೂ ಇನ್ಸ್ಟಿಂಕ್ಟ್ದಾಗಿರ್ತದೆ, ಅನ್ಕಾನ್ಷಿಯಸ್ ಮೈಂಡ್ದು. ಒಬ್ಬ ವ್ಯಕ್ತಿ ತನ್ನನ್ನು ತಾನು ಉಳಿಸ್ಕೊಳ್ಳೋಕ್ಕೆ ಮಾಡುವಂಥ ಪ್ರಯತ್ನ ಆಗಲಿ, ಅಥವಾ ಸೆಕ್ಷುಯಾಲಿಟಿ ಆಗಲಿ, ಅಥವಾ ರಿಪ್ರೊಡಕ್ಷನ್, ಸಂತಾನೋತ್ಪತ್ತಿ ಮಾಡೋದಾಗಲಿ, ಇವೆಲ್ಲವೂ ಕೂಡ ಪ್ರವೃತ್ತಿಗಳು ಅಥವಾ ಇನ್ಸ್ಟಿಂಕ್ಟ್ಗಳು ಆಗ್ತಾ ಇರ್ತದೆ. ಆಯಾ ಸಂದರ್ಭದಲ್ಲಿ ಯಾವುದೋ ಒಂದು ಪ್ರಚೋದನೆಗೆ ಪ್ರೇರಿತವಾಗಿ ಆ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಬಹಳ ತೀವ್ರವಾಗಿ ಮತ್ತು ವೇಗವಾಗಿ ಮಾಡುವ ಕೆಲಸಗಳು ಕೂಡ ಪ್ರವೃತ್ತಿ ಉದ್ದೇಶಪೂರ್ವಕವಾಗಿ ಪ್ರಜ್ಞಾವಂತಿ ಕಾನ್ಷಿಯಸ್ಗೆ ಮಾಡೋ ಮಾಡೋ ಹಂಗೆ ಇರೋದಿಲ್ಲ. ಈಗ ಬೆಂಕಿ ಬಿತ್ತು ಅಂತಂದ್ರೆ ಓಡೋಗೋದು ಅದೇನು ಕಾನ್ಷಿಯಸ್ಸಿಂದ ಅಲ್ಲ. ಅಥವಾ ಏನೋ ಒಂದು ದೊಡ್ಡ ಶಬ್ದ ಆಗ್ತದೆ, ತಟ್ಟ ಅಂತ ಹೆದರ್ಕೊಳ್ತೀವಿ, ಕಿವಿ ಮುಚ್ಕೊಳ್ತೀವಿ. ಅಥವಾ ಕತ್ಲಲ್ಲಿ ಹೋಗ್ತಾ ಇರ್ತೀವಿ, ಏನೋ ಒಂದು ಸದ್ದಾಗತ್ತೆ, ಅಥವಾ ಏನೋ ಮೆತ್ತಗಿರುತ್ತೆ, ಅದ್ರ ಮೇಲೆ ಕಾಲಿಡ್ತೀವಿ, ಹಾವು ಅಂತ ಅಂದ್ಕೊಂಡು ಹೆದರ್ಕೊಳ್ತೀವಿ. ಇವೆಲ್ಲವೂ ಕೂಡ ಪ್ರವೃತ್ತಿಗಳು, ಅಂದರೆ ಇನ್ಸ್ಟಿಂಕ್ಟ್ ಅಂತ.
ಈ ಮೈಂಡ್ ಸೆಟ್ ಅನ್ನೋದಿದೆಯಲ್ಲ, ಅಂದರೆ ಮನಸ್ಥಿತಿ ಅನ್ನೋದಿದೆಯಲ್ಲ, ಅದು ನಮ್ಮ ಅನುಭವದಿಂದ, ಕಲಿಕೆಯಿಂದ ಮತ್ತು ಎನ್ವೈರ್ನ್ಮೆಂಟ್ ಇನ್ಫ್ಲೂಯೆನ್ಸ್ಗಳಿಂದ ಅದು ಫಾರ್ಮ್ ಆಗುತ್ತೆ, ರೂಪುಗೊಳ್ತಾ ಹೋಗ್ತದೆ. ಉದಾಹರಣೆಗೆ ಶ್ರದ್ಧಾ ನಂಬಿಕೆಗಳನ್ನಂತವೋ ಅಥವಾ ಧೋರಣೆಗಳು, ಪ್ರಿಯಾರಿಟಿಗಳು, ಆಹಾರದ ಅಭ್ಯಾಸಗಳು, ಲೈಫ್ ಸ್ಟೈಲ್ಗಳು, ಆಮೇಲೆ ಡಿಸಿಷನ್ಸ್ ಮೇಕಿಂಗು, ಪ್ರಪಂಚವನ್ನು ನಾವು ಯಾವ ರೀತಿಯಲ್ಲಿ ನೋಡ್ತೀವಿ, ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತೀವಿ, ಯಾವ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ ನಾವು ನೋಡೋದನ್ನು, ಇವೆಲ್ಲವೂ ಕೂಡ ಮನಸ್ಥಿತಿಯಾಗಿರುತ್ತೆ. ಅಂದರೆ ಈ ಮನಸ್ಥಿತಿ ಮತ್ತು ಇನ್ನೊಂದು ಚರ ಮನಸ್ಥಿತಿ, ಸ್ಥಿರ ಮನಸ್ಥಿತಿ ಅಂತ ಕೂಡ ಹೇಳ್ಬೋದು. ಚೇಂಜ್ ಆಗ್ತಾ ಇರುವಂತಹ ಮನಸ್ಥಿತಿನೂ ಇರುತ್ತೆ, ಚೇಂಜೇ ಆಗದೆ ಇರುವಂತಹ, ಬದಲಾವಣೆ ಆಗದೆ ಇರುವಂತಹ ಮನಸ್ಥಿತಿ ಕೂಡ ಇರುತ್ತೆ. ವಿವೇಕ, ವೈಚಾರಿಕತೆ, ವೈಜ್ಞಾನಿಕ ಮನೋಭಾವ, ಕಲಿಕೆಯ ಸಾಮರ್ಥ್ಯ, ಕನ್ಸ್ಟ್ರಕ್ಟಿವ್ ಮೈಂಡ್ ಸೆಟ್, ಇವೆಲ್ಲವೂ ಕೂಡ ಚರ ಮನಸ್ಥಿತಿ, ಅಂದರೆ ಬದಲಾಗುವಂತಹ ಮನಸ್ಥಿತಿ ಆಗಿರ್ತದೆ. ಈ ಪ್ರವೃತ್ತಿ ಅಥವಾ ಏನು ಹೇಳ್ತೀವಿ ಇನ್ಸ್ಟಿಂಕ್ಟು, ಅದು ಸ್ವಾಭಾವಿಕ. ಆದರೆ ಈ ಮನಸ್ಥಿತಿ ಅನ್ನೋದಿದೆಯಲ್ಲ, ಅದು ಈ ಪರಿಸರದ ಪೋಷಣೆ, ಎನ್ವೈರ್ನ್ಮೆಂಟ್ ಅದನ್ನು ನರ್ಚರ್ ಮಾಡ್ತಾ ಇರ್ತದೆ ಮತ್ತು ಇನ್ಫ್ಲೂಯೆನ್ಸ್ಗಳಿಂದ ಅದು ರೂಪುಗೊಳ್ತಾ ಹೋಗ್ತದೆ. ಈ ಪ್ರವೃತ್ತಿ ಮತ್ತು ಮನಸ್ಥಿತಿ ಅಂದರೆ ಇನ್ಸ್ಟಿಂಕ್ಟ್ ಆ್ಯಂಡ್ ಮೈಂಡ್ಸೆಟ್ ಎರಡೂ ಒಂದಕ್ಕೊಂದು ಕೋಆಪರೇಷನ್ ಮಾಡಿಕೊಂಡು ಅವು ನಮ್ಮ ಮೂಲಕ ಕೆಲಸವನ್ನು ಮಾಡ್ತಾ ಇರ್ತದೆ. ಈ ಇನ್ಸ್ಟಿಂಕ್ಟ್ ಪ್ರಕಾರ ಏನಾಗುತ್ತೆ ಅಂದರೆ, ಕತ್ತಲಲ್ಲಿ ಏನಾದ್ರು ಸರಸರ ಅಂತ ಶಬ್ದ ಬಂತು ಅಂದರೆ ಹೆದರ್ಕೊಳ್ಳೋದು. ಅವಾಗ ಏನು ಮಾಡುತ್ತೆ ಈ ಮನಸ್ಥಿತಿ ಸೂಕ್ತವಾಗಿರೋ, ಸರಿಯಾಗಿರೋ, ಸುರಕ್ಷಿತವಾಗಿರೋ ದಾರಿ ಹುಡ್ಕೋಕ್ಕೆ ಪ್ರಯತ್ನ ಮಾಡುತ್ತೆ. ಒಂದು ಹೆದರಿಸಿದ್ರೆ ಇನ್ನೊಂದು ಆ ಹೆದರಿಕೆಯನ್ನು ಮೀರೋದಕ್ಕೆ ಪ್ರಯತ್ನ ಮಾಡುತ್ತೆ. ಕೆಲವು ಸಲ ಪರಸ್ಪರ ವಿರೋಧವನ್ನು ಕೂಡ ಮಾಡ್ತಾ ಹೋಗ್ತದೆ. ಈಗ ಇದು ನಕಾರಾತ್ಮಕವಾಗಿ ಏನೋ ಭಯ ಆಯಿತು ಅಂತಂದರೆ ಇದನ್ನು ಕೂಡ ಮನಸ್ಥಿತಿನೂ ಕೂಡ ನಕಾರಾತ್ಮಕವಾಗಿಯೇ ವರ್ತಿಸಬಹುದು. ಉದಾಹರಣೆಗೆ ಯಾರಾದರೂ ನಮ್ಮನ್ನು ರೇಗಿಸ್ತಾರೆ, ರೇಗಿಸೋ ಅಂತ ಮಾತಾಡ್ತಾರೆ ಅಂದರೆ ಅವ್ರ ಮೇಲೆ ನಮಗೆ ಕೋಪ ಬರುತ್ತೆ, ಅವ್ರ ಮೇಲೆ ಓ ಆ ಅಂತ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಅದು ಪ್ರ ಪ್ರವೃತ್ತಿ, ಅಂದರೆ ಅದು ಇನ್ಸ್ಟಿಂಕ್ಟೇ. ಆದರೆ ಹಾಗೆ ಹೋಗೋದ್ರಿಂದ ಮುಂದಿನ ಪರಿಣಾಮ ಏನಾಗತ್ತೆ, ಅದು ಸರಿನಾ ತಪ್ಪ, ಅದನ್ನು ಯೋಚನೆ ಮಾಡಿಕೊಂಡು ಆ ಟೈಮ್ಗೆ ಸರಿಯಾಗಿ ಬಿಹೇವ್ ಮಾಡೋದನ್ನು, ಕಂಪೋಸ್ಡ್ ಆಗಿ ಇರುವ ಹಾಗೆ ಬಿಹೇವ್ ಮಾಡೋದನ್ನ ಕೆಲಸ ಯಾವುದು ಅಂತಂದರೆ ಮನಸ್ಥಿತಿದಾಗ್ತದೆ. ಪ್ರವೃತ್ತಿ ಅಂದರೆ ಇನ್ಸ್ಟಿಂಕ್ಟ್ ತಾನಾಗಿ ಕೆಲಸ ಮಾಡಿದ್ರೆ ಮನಸ್ಥಿತಿ ಅದಕ್ಕೆ ಕಡಿವಾಣ ಹಾಕುತ್ತದೆ.
ಹಾಗೆಯೇ ನಾವೆಲ್ಲೋ ಈಗ ನೇಚರ್ ವಾಕ್ನಲ್ಲಿ ಹೋಗ್ತಾ ಇರ್ತೀವಿ, ಬೆಟ್ಟ ಗುಡ್ಡ ಕಣಿವೆನಲ್ಲಿ ಹೋಗ್ತಾ ಇರ್ತೀವಿ. ಎದುರುಗಡೆಗೆ ಒಂದು ಚಿರತೆ ಬಂತು ಅಂತ ಇಟ್ಕೊಳ್ಳಿ. ಎದೆ ಬಡಿತ ಜೋರಾಗತ್ತೆ, ಅಲ್ಲಿಂದ ಓಡಬೇಕು ಅಥವಾ ಏನಾದ್ರು ಸಿಗತ್ತಾ ಅಂತೆಲ್ಲ ನೋಡ್ತೀವಿ, ಹ್ಞೂ ಹೋರಾಡೋದಕ್ಕೆ ಏನಾರು ಆಗತ್ತಾ ಅಂತ. ಆದರೆ ಅಂತಹ ಅಪಾಯದ ಸಮಯದಲ್ಲಿ ಪಲಾಯನ ಮಾಡೋದಾದ್ರೂ ಅಥವಾ ಭಯದಿಂದ ಹೋರಾಡೋದಾದ್ರೂ ಇದು ಸಹಜವಾದಂತಹ ಪ್ರವೃತ್ತಿ. ಇದು ಪಶು ಸಹಜ ಪ್ರವೃತ್ತಿ, ಅನಿಮಲ್ ಇನ್ಸ್ಟಿಂಕ್ಟೇ ಅದು ನಮ್ಮದು ಕೂಡ. ಆದರೆ ನಾವು ಅರಿವು ಮತ್ತು ತರಬೇತಿ ಹೊಂದಿರುವ ಮನಸ್ಥಿತಿ ಬೇರೆನೇ ಹೇಳುತ್ತೆ, ಓಡೋಗಕ್ಕೆ ಸಾಧ್ಯ ಇಲ್ಲ. It's a ವಿವೇಕ, ಮನಸ್ಥಿತಿಗೆ ಒಂದು ವಿವೇಕ ಇದೆ. ಅದು ಹೇಳುತ್ತೆ ಓಡೋಗೋದಕ್ಕೆ ಸಾಧ್ಯ ಇಲ್ಲ, ಅದು ಚಿರತೆ, ಆಮೆ ಅಲ್ಲ. ಹಾಗೇನೆ ಹೋರಾಡೋಕ್ಕಾಗತ್ತಾ? ಹೋರಾಡೋಕ್ಕೂ ಕೂಡ ಆಗಲ್ಲ, ನಮ್ಮ ಹತ್ರ ಯಾವುದನ್ನು ಸಲಕರಣೆಗಳಿಲ್ಲ. ಹಾಗೆ ಈ ಥರ ಹೋರಾಡಿ ಅನುಭವನೂ ಇಲ್ಲ. ಆದರೆ ಏನಿದೆ? ಅರಿವಿದೆ. ಅವಾಗೇನು ಮಾಡಬಹುದು? ಸಮಾಧಾನವಾಗಿ ನಿಂತ್ಕೊಳ್ಳೋದು, ಅದರ ಕಣ್ಣಿನ ನೋಟಕ್ಕೆ ನಮ್ಮ ಕಣ್ಣೋಟವನ್ನು ಬೆರೆಸದೇ ಇರೋದು, ಅದರ ಕಡೆಗೆ ಗಮನವೇ ಇರದಂತೆ ಮೆತ್ತಗೆ ಮೆತ್ತಗೆ ಹಿಂದಕ್ಕೆ ಹೋಗ್ತಾ ಹಿಂದಕ್ಕೆ ಹೋಗ್ತಾ ಅದ್ರ ಕಣ್ಣಿಗೆ ಕಾಣಿಸ್ತಾ ಇರೋಂಗೆ ಮರೆಯಾಗಿ ಹೋಗ್ಬಿಡೋದು. ಇದು ನಮ್ಮ ವಿವೇಕ ಅಥವಾ ಅರಿವು. ನಮಗಿರುವ ಪ್ರವೃತ್ತಿ ಏನದು ಅಂದರೆ ಓಡೋಗೋದು ಅಥವಾ ಹೋರಾಡೋದು, ಫೈಟ್ ಆರ್ ಫ್ಲೈಟ್, ಅದು ನಮ್ಮ ಪ್ರವೃತ್ತಿ, it's an instinct. ಆದರೆ ಯಾವುದೇ ರೀತಿಯಲ್ಲಿ ಅದನ್ನು ಮಾಡಿದ್ರೂ ಪ್ರಾಣಿಗಳಿಗೆ ಹೆಂಗೆ ಜಾಗೃತವಾಗ್ತದೋ ನಮಗೂ ಕೂಡ ಹಂಗೆ ಜಾಗೃತವಾಗ್ತದೆ. ಆದರೆ ಹೋರಾ ಆದರೆ ಪ್ರಾಣಿಗಳಿಗೆ ಹೋರಾಡಿ ಅನುಭವ ಇರುತ್ತೆ. ಅಲ್ಲಿ ಅನುಭವಿ ಹೋರಾಟಗಾರನ ಜೊತೆಗೆ ಅನುಭವಿ ಹೋರಾಟಗಾರನ ಸಂಘರ್ಷ ಆಗ್ತದೆ. ಆಗ ಗೆಲ್ಲೋರು ಯಾರು ಅಂತ ನೀವೇ ಊಹಿಸ್ಕೊಳ್ಳಿ. ಹಾಗಾಗಿ ಹ್ಮ್ ಈ ಪ್ರವೃತ್ತಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಲ್ಲ ಗುಣಗಳನ್ನು ಸಹಜವಾಗಿ ಹೊಂದಿದ್ದು ಅದಕ್ಕೆ ತಕ್ಕಂಗೆ ವರ್ತಿಸೋಕ್ಕೇನೆ ಅದು ಇನ್ಸ್ಪೈರ್ ಮಾಡ್ತಾ ಇರ್ತದೆ. ಅದೆಲ್ಲ ಏನು ಹೇಳ್ತಾರಲ್ಲ, ಅರಿವರ್ಗಗಳು ಶತ್ರುಗಳು ನಮಗೆ ಅಂತ ಅಲ್ಲ, ಅವುಗಳು ಶತ್ರುಗಳಲ್ಲ, ಅವು ನಮ್ಮ ಸಹಜವಾದಂತಹ ಪ್ರವೃತ್ತಿಗಳು. ಆದರೆ ಮನಸ್ಥಿತಿ ಅಥವಾ ಜಾಗೃತಿಯ ಮನಸ್ಸು ಅನ್ನೋದಿದೆಯಲ್ಲ, ಅದಕ್ಕೊಂದು ಅರಿವಿದೆ, ಅಧ್ಯಯನ ಇದೆ, ಅನುಭವ ಇದೆ. ಅವನ್ನ ಅಳವಡಿಸ್ಕೊಂಡು ತಂತ್ರವನ್ನು ಬಳಸ್ಕೊಂಡು ಪ್ರವೃತ್ತಿ ಮತ್ತು ಮನಸ್ಥಿತಿಯ ನಡುವೆ ಒಂದು ಸ್ಪಷ್ಟವಾದ ಗೆರೆನ ಎಳೆದುಕೊಳ್ಬೇಕು. We are not animals ಅನ್ನೋದೊಂದು ನಮಗೆ ಗೊತ್ತಿದೆ. ಆದ್ದರಿಂದ ಮನಸ್ಸಿಗೆ ಹೊರಗಿನಿಂದ ಸಂದೇಶವನ್ನು ಪಡೆಯೋದಾಗಲಿ ಅಥವಾ ಸ ತಾವೇ ಆಟೋ ಸಜೆಷನ್ ಸಂದೇಶನ ಕೊಟ್ಕೊಳ್ಳೋದಕ್ಕಾಗಲಿ ಆದಾಗ ಅದರಲ್ಲಿ ನಮಗೆ ಸ್ಪಷ್ಟತೆಯೂ ಇರಬೇಕು, ಅಥಾರಿಟೇಟಿವ್ ಆಗಿಯೂ ಕೂಡ, ಅಂದರೆ ಅಧಿಕಾರಯುತವಾಗಿಯೂ ಕೂಡ ಇರಬೇಕು.
ಈ ನ್ಯಾಚುರಲ್ ಆಗಿ ಇರುವಂತಹ ಇನ್ಸ್ಟಿಂಕ್ಟ್ಸ್ಗಳನ್ನು ಕಂಟ್ರೋಲ್ ಮಾಡೋದು ಅಷ್ಟೇನು ಸುಲಭ ಅಲ್ಲ ನಿಜ. ಆದರೆ it is possible, ಅಸಾಧ್ಯ ಏನು ಅಲ್ಲ. ತಮಗೆ ತಾವೇ ಗಮನಿಸಿಕೊಳ್ಳುವುದು ಅಂದರೆ ತನ್ನನ್ನು ತಾನೇ ಗಮನಿಸಿಕೊಳ್ಳೋದು ಬಹಳ ಬಹಳ ಮುಖ್ಯವಾದಂತಹ ಮೆಂಟಲ್ ಟ್ರೈನಿಂಗ್. ಇದೊಂದು ಮಾನಸಿಕ ತರಬೇತಿ. ನಮ್ಮ ಮೈ ಮೇಲೆ ಒಂದು ಇರುವೆ ಹೋಗ್ತಾ ಇದೆ ಅಂತ ಇಟ್ಕೊಳ್ಳಿ, ತಕ್ಷಣವೇ ಅದನ್ನು ಹೊಸಕಾಕ್ಬಿಡ್ತೀನೋ ಅಥವಾ ಮೆತ್ತಗೆ ಅಂತ ಉರು ಬಿಟ್ಟು ಆ ಕಡೆ ಉದುರಿಸ್ತೀನೋ, ಏನು ಮಾಡ್ತೀನಿ? I have to watch myself, ನೋಡ್ಕೊಳ್ಬೇಕು. ಈಗ ಯಾವುದೇ ವ್ಯಕ್ತಿಗಳ ಜೊತೆಗೆ ವಿರೋಧದ ಭಾವನೆ ಉಂಟಾಗ್ತದೆ, ಅಭಿಪ್ರಾಯ, ವಿರೋಧ ಅಭಿಪ್ರಾಯ ಉಂಟಾಗ್ತದೆ. ಆ ಭಾವನೆನ, ಆ ವ್ಯಕ್ತಿಯನ್ನು ನಾವು ಅವಾಯ್ಡ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಅದು ಏನು, we are escaping from him, ಪಲಾಯನ ಮಾಡ್ತಿದ್ದೀವಿ ಅಂತ. ಒಂದು ವೇಳೆ ಆ ವ್ಯಕ್ತಿ ನನ್ನ ಎದುರುಗಡೆ ಬಂದಿದ್ದಾನೆ, ಎಲ್ಲ ವಿಷಯಗಳನ್ನ ಆಕ್ರೋಶದಿಂದ ಆವೇಶದಿಂದ ಹೇಳಿ ಕೋಪ ತೋರಿಸ್ಕೊಂಡ್ಬಿಡ್ತೀನಿ ಕೋಪದಿಂದ, ಹೀಗಾದರೂ ನಾನು ಹೋರಾಡ್ತಾ ಇದ್ದೀನಿ. ಎರಡೂ ಕೂಡ ಪ್ರವೃತ್ತಿಯ ಫಲಗಳೇ, ಅಂದರೆ ಇನ್ಸ್ಟಿಂಕ್ಟ್ದೇ ಅದು ರಿಸಲ್ಟ್. ಆದರೆ ಸಮಾಧಾನದಿಂದ ವಿಷಯವನ್ನು ವಿಶ್ಲೇಷಣೆ ಮಾಡಿ ವಿಚಾರವನ್ನು ವಿನಿಮಯ ಮಾಡಿಕೊಳ್ತಾ ಒಂದು ಲಾಜಿಕಲ್ ಕನ್ಕ್ಲೂಷನ್ಗೆ, ಅಂದರೆ ತಾರ್ಕಿಕವಾದ ಒಂದು ಅಂತ್ಯಕ್ಕೆ ಬರುವುದಕ್ಕೆ ಮನಸ್ಸಿಗೆ ಒಂದು ಅರಿವು ಮತ್ತು ಒಂದು ವ್ಯವಧಾನ ಪ್ರಜ್ಞಾಪೂರ್ವಕವಾಗಿ ಎಚ್ಚರಿಕೆಯಿಂದ ಇರಬೇಕು. ಅದು ನಾವು ನಮಗೆ ನಾವು ಕೊಟ್ಕೊಳ್ಳುವಂತಹ ತರಬೇತಿ. ಅದು ಯಾರೋ ಮಹಾತ್ಮರಂತಹ ದೈವಾಂಶ ಸಂಭೂತರಿಗೆ ಬರೋದು ಅಂತ ಅಲ್ಲ, ಆ ಥರದ್ದೇನಲ್ಲ ಅದು. ತನ್ನ ತಾನು ತಿಳಿದುಕೊಳ್ತಾ, ತನ್ನ ಮನಸ್ಸನ್ನು ತಿಳಿಗೊಳಿಸಿಕೊಳ್ಳುತ್ತಾ, ಪ್ರಾಕ್ಟೀಸ್ ಅಂತ ರೂಢಿ ಅಂತ ಮಾಡಿಕೊಂಡ್ರೆ ಖಂಡಿತ ಎಲ್ಲವೂ ಕೂಡ ಸಾಧ್ಯ. ನಮ್ಮ ಮನಸ್ಸು ವರ್ತಿಸುವುದೇ ಪುನರಾವರ್ತನೆಯಿಂದಾಗುವಂತಹ ಅಂಶಗಳಿಂದ. ನಮ್ಮ ಮನಸ್ಸಿಗೆ ಸತ್ಯ ಅಂತ ಅನ್ನೋದು ಇಲ್ಲ, ಅದು ನಂಬಿಕೆ ಅಥವಾ ಬಿಲೀಫ್ ಅಂತ ಒಂದಿದೆ. ಅದಕ್ಕೆ ಆ ಬಿಲೀಫ್ ಅನ್ನೋದು ಹೆಂಗೆ ಉಂಟಾಗತ್ತೆ ಅಂತಂದರೆ ರಿಪಿಟೇಷನ್ಗಳಿಂದ. ಮನಸ್ಸಿಗೆ ಬಿಲೀಫ್ ಉಂಟಾಗೋದು ಸತ್ಯಗಳಿಂದ ಅಲ್ಲ, ಬಿಲೀಫ್ ಅಂದರೆ ರಿಪಿಟೇಷನ್ಗಳಿಂದ. ಯಾವುದು ಪುನರಾವರ್ತನೆ ಆಗ್ತಾ ಹೋಗ್ತಾ ಇರ್ತದೆಯೋ ಅದನ್ನು ಅದು ನಂಬ್ತಾ ಹೋಗ್ತದೆ ಮತ್ತು ಒಪ್ಪುತ್ತಾ ಹೋಗ್ತದೆ. ಹಾಗಾಗಿ ನಾವು ವ್ಯವಧಾನದಿಂದ, ಅರಿವಿನಿಂದ, ಎಚ್ಚರಿಕೆಯಿಂದ ನಮ್ಮನ್ನು ನಾವು ಗಮನಿಸ್ಕೊಳ್ಬೇಕು, ನಮ್ಮ ಇತಿಮಿತಿಗಳನ್ನು ಗುರುತಿಸ್ಕೊಳ್ಬೇಕು ಮತ್ತು ಅವುಗಳನ್ನು ಒಪ್ಪಿಕೊಳ್ಳುವುದು, ಒಪ್ಕೊಳ್ಬೇಕು. ನಂತರ ಅದನ್ನು ಮೀರಲಿಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಪ್ರವೃತ್ತಿಯ ಅನುಸಾರವಾಗಿ, ಅಂದರೆ ಇನ್ಸ್ಟಿಂಕ್ಟ್ಗಳ ಪ್ರಕಾರನೇ ನಡ್ಕೊಳ್ಳೋಕೆ ಹೋಯಿತು ಅಂತಂದರೆ ಸಂಘರ್ಷಗಳು.
ಹಾಗಾಗಿ ಮನಸ್ಥಿತಿಯನ್ನು ಎಚ್ಚರಿಕೆ ಮತ್ತು ಅರಿವಿನಿಂದ ರೂಪಿಸ್ಕೊಂಡ್ರೆ ಇನ್ಸ್ಟಿಂಕ್ಟ್ಗಳನ್ನು ಮೀರಲು ಅಥವಾ ಅವುಗಳನ್ನು ನಮ್ಮ ಅಧೀನದಲ್ಲಿ ಇಟ್ಕೊಳ್ಳೋದಕ್ಕೆ ಖಂಡಿತವಾಗಿಯೂ ಸಾಧ್ಯ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.